ಗ್ರಾಮದೇವತೆ ಜಾತ್ರಾ ಮಹೋತ್ಸವದ ಕಾರ್ಯಾಲಯ ಉದ್ಘಾಟನೆ. ನಮ್ಮೂರ ಜಾತ್ರೆ ನಮ್ಮ ಹೆಮ್ಮೆ. ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಮುದ್ದೇಬಿಹಾಳ್ ಪಟ್ಟಣದ ಶ್ರೀ ಗ್ರಾಮದೇವತೆ ಜಾತ್ರಾ ಮಹೋತ್ಸವ ಮೇ 30ರಿಂದ ಜರುಗಲಿದ್ದು, ಈಗಾಗಲೇ ಜಾತ್ರಾ ಮಹೋತ್ಸವಕ್ಕೆ ಬಿಂದಿಗೆ ಪೂಜೆಯನ್ನ ಮಾಡುವ ಮೂಲಕ ಚಾಲನೆ ನೀಡಲಾಗಿದೆ. ಜಾತ್ರಾ ಮಹೋತ್ಸವ ಹಿನ್ನೆಲೆ ವಿಬಿಸಿ ಹೈಸ್ಕೂಲ್ ಮೈದಾನ ಲೀಲಾವು ಪ್ರಕ್ರಿಯೆ ಮುಗಿದಿದ್ದು, ಶುಕ್ರವಾರ ಸಾಯಂಕಾಲ ವಿಬಿಸಿ ಹೈಸ್ಕೂಲ್ ಆವರಣದಲ್ಲಿ ಹಾಸ್ಟೆಲ್ ಕೊಠಡಿಯನ್ನ ಶ್ರೀ ಗ್ರಾಮದೇವತೆ ಜಾತ್ರಾ ಮಹೋತ್ಸವ ಕಾರ್ಯಾಲಯವಾಗಿ ಶ್ರೀ ದ್ಯಾಮವ್ವ ದೇವಿಯ ಭಾವಚಿತ್ರ ಪೂಜೆ ಮಾಡುವ ಮೂಲಕ ಕಾರ್ಯಾಲಯವನ್ನು ಉದ್ಘಾಟಿಸಲಾಯಿತು. ನಂತರ ನಡೆದ ಜಾತ್ರಾ ಮಹೋತ್ಸವದ ಸಭೆಯಲ್ಲಿ ಪ್ರಭುರಾಜ್ ಕಲಬುರಗಿ, ಕಸಾಪ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನವದಗಿ ಮಾತನಾಡಿ, ಜಾತ್ರಾ ಮಹೋತ್ಸವದ ಆರ್ಥಿಕ ವೆಚ್ಚದ 70%ರಷ್ಟು ಆದಾಯ ವಿಬಿಸಿ ಹೈಸ್ಕೂಲ್ ಮೈದಾನದಿಂದ ಬರುತ್ತದೆ. ಹೈಸ್ಕೂಲ್ ಆಡಳಿತ ಮಂಡಳಿ ಯಾವುದೇ ಫಲಾಪೇಕ್ಷೆ ಬಯಸದೆ ದೇವಿ ಜಾತ್ರೆಗೆ ಸಹಕಾರ ನೀಡುತ್ತಿರುವುದು ಶ್ಲಾಘನೀಯ ಕಾರ್ಯವಾಗಿದೆ ಎಂದರು. ಮತ್ತು ಗ್ರಾಮದೇವತೆ ಜಾತ್ರಾ ಮಹೋತ್ಸವ ಹಿನ್ನೆಲೆ ಒಟ್ಟು ವಿವಿಧ 16 ಸಮಿತಿಗಳನ್ನು ಮಾಡಿದ್ದು, ಯಾರೆಲ್ಲ ಯಾವ ಸಮಿತಿಯಲ್ಲಿ ಸೇವೆ ಮಾಡಿದ ಅನುಭವವಿದೆ ಅದರಲ್ಲಿ ಪಾಲ್ಗೊಂಡು ಸೇವೆ ಸಲ್ಲಿಸಬಹುದು. ಇದು ನಮ್ಮೂರ ಜಾತ್ರೆ, ನಮ್ಮ ಹೆಮ್ಮೆಯಾಗಿದೆ ಎಂದರು.
ಎಲ್ಲದಕ್ಕೂ ಮೊದಲು ಒಂದು ವಿಷಯವೇನೆಂದರೆ, ಜಾತ್ರೆಗೆ ಮಾಡುವ ಖರ್ಚಿನ ವಿಷಯದಲ್ಲಿ 60-70% ಹಣವನ್ನು VBC ಆವರಣದಲ್ಲೇ ಹಣ ಬರುತ್ತದೆ. ಆದ್ದರಿಂದ ಎಲ್ಲ ಸಮಾಜ ಬಾಂಧವರು ಮತ್ತು ಜಾತ್ರಾ ಕಮಿಟಿಯವರು VBC ಆಡಳಿತ ಮಂಡಳಿಗೆ ಧನ್ಯವಾದಗಳು ಹೇಳಬೇಕು. ಅದಕ್ಕಾಗಿ ಸಮಾಜ ಬಾಂಧವರು ಚಪ್ಪಾಳೆ ಮುಖಾಂತರ ಗೌರವ ಸಲ್ಲಿಸೋಣ ಎಂದು ವಿನಂತಿ. ಇಂದು ಎಲ್ಲಾ ಸಮಾಜ ಬಾಂಧವರು ಕೂಡಿದ್ದೀರಿ. ಕೊಡಬೇಕು. ಆ ಪ್ರಕಾರ ಒಂದು ಎಲ್ಲಾ ಸಮಾಜ ಹಿರಿಯರು ಕೂಡಿ ಒಂದು ಕಮಿಟಿ ಮಾಡ್ಬೇಕಂತ ನಾವು ತೀರ್ಮಾನ ಮಾಡೀವಿ. ಕಮಿಟಿ ಮೆರವಣಿಗೆ ಸಮಿತಿ, ಪ್ರಚಾರ ಸಮಿತಿ, ಮುದ್ರಣ ಸಮಿತಿ, ಬೀದಿ ಪದಗಳ ಸಮಿತಿ, ವೈಯಕ್ತಿಕ ಭಾರ ಎತ್ತುವ ಸಮಿತಿ, ಕುಸ್ತಿ ಸಮಿತಿ, ಪ್ರಸಾದ ವ್ಯವಸ್ಥೆ ಸಮಿತಿ, ದಾಸೋಹ ಮಂಟಪದಲ್ಲಿ ದೇಣಿಗೆ ಸಂಗ್ರಹ ಸಮಿತಿ, ಟಗರಿನ ಕಾಳಗದ ಸಮಿತಿ, ಎತ್ತುಗಳಿಂದ ಭಾರ ಜಗ್ಗಿಸುವ ಸ್ಪರ್ಧೆಗಳ ಸಮಿತಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಮಿತಿ, ಮೈದಾನದಲ್ಲಿ ಮಳಿಗೆಗಳ ವಿತರಣಾ ಸಮಿತಿ, ಡೊಳ್ಳಿನ ಹಾಡಿಕೆ ಸಮಿತಿ, ಲೈವ್ ಕಾರ್ಯಕ್ರಮದ ಸಮಿತಿ, ಗೌರವ ಸನ್ಮಾನದ ಸಮಿತಿ. ಇಷ್ಟು 16 ಸಮಿತಿಗಳದಾವು. ಯಾರ್ಯಾರು ಆಕಾಂಕ್ಷಿಗಳದರಿ, ಯಾರು ತಮ್ಮ ಅನುಭವದ ಪ್ರಕಾರ ಹೆಸರು ಕೊಟ್ರಪ್ಪ ಅಂದ್ರ ಆ ಸಮಿತಿಯೊಳಗೆ 10-20 ಮಂದಿ ಸೇರಿಸ್ತೀವಿ. ಅದಕ್ಕೆ ದಯವಿಟ್ಟು ಯಾರಾದ್ರೂ ಇದ್ದು ಸಲಹೆ ಕೊಡ್ರಿ.
ಸ್ಕೂಲಿನಲ್ಲಿರುವ ಜಾಗೆಯ ಬಗ್ಗೆ ಲೀಲಾವನ್ನು ಮಾಡಲಾಯಿತು. ಎರಡನೇ ಕಾರ್ಯಕ್ರಮ ದೇವಿಯ ಪೂಜೆಯೊಂದಿಗೆ ಆಫೀಸ್ ಪ್ರಾರಂಭ.
ಯಾರಿಗೆ ಯಾವ ಕಾರ್ಯದಲ್ಲಿ ಇಂಟ್ರೆಸ್ಟ್ ಇದೆ ಅವರು ಆ ಸಮಿತಿಯಲ್ಲಿ ಭರಿಸಿ ಆ ದೇವಿಯ ಕಾರ್ಯವನ್ನು ಮಾಡಬೇಕು. ಹೋದ ಸಲ ಯಾರ್ಯಾರು ಸಮಿತಿಯಲ್ಲಿದ್ದೀರಿ ಎಲ್ಲರೂ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಿರಿ. ಅದಕ್ಕಾಗಿ ತಮ್ಮ ಆಸಕ್ತಿ, ಇಚ್ಛೆ, ಭಕ್ತಿ ಎಲ್ಲಿದೆ ಅದನ್ನು ತಾವು ಹೆಸರು ಬರೆಸಿ ಆ ಕಾರ್ಯಕ್ರಮವನ್ನು ಮಾಡಿ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕು. ನಮ್ಮೂರ ಜಾತ್ರೆ ನಮ್ಮ ಹೆಮ್ಮೆ, ಯಶಸ್ವಿಯಾಗಿಯೇ ಆಗುತ್ತದೆ ಅನ್ನುವ ದೃಢ ನಂಬಿಕೆ ನಮಗಿದೆ.
ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಮಾತನಾಡಿ, ಈ ಹಿಂದೆ ಮಾಡಲಾಗಿರುವ ಜಾತ್ರಾ ಸಮಿತಿಯಲ್ಲಿ ನೂತನವಾಗಿ ಸೇವೆ ಸಲ್ಲಿಸಲು ಇಚ್ಛಿಸುವವರು ಸೇರ್ಪಡೆ ಮಾಡಲಾಗುತ್ತದೆ. ಮೇ 30ರಂದು ನಡೆಯುವ ಜಾತ್ರಾ ತಯಾರಿಗೆ ಎಲ್ಲರ ಸಹಾಯ ಸಹಕಾರದ ಅಗತ್ಯವಿದೆ. ಎಲ್ಲರೂ ಒಂದಾಗಿ ಜಾತ್ರೆ ಮಾಡೋಣವೆಂದರು.
ಆಗಿದ್ದು ಹೋದ ಸಲ ಕಮಿಟಿ ಮಾಡಿದ್ರೆ ಅದರೊಳಗೆ ಸೇರ್ಪಡೆ ಮಾಡ್ತೇವೆ ನಾವು. ಈ ಹಿಂದಿನ ಮಾಡಿದ ಕಮಿಟಿ ಒಳಗೆ ಹೆಚ್ಚಿಗೆ ಸೇರ್ಪಡೆ ಮಾಡ್ಕೇಳಿ ಮತ್ತಿಷ್ಟು ಅದಕ್ಕೆ ಶೋಭೆ ತರುವಾಗ ಎಲ್ಲ ಮಾತು ಹೇಳಿ ನಾನು.
ಸಭೆಯಲ್ಲಿ ಅಬ್ದುಲ್ ಗಫೂರ್ ಮಕಾಂದಾರ್, ಶಶಿಕಾಂತ್ ಮಾಲಗತ್ತಿ, ವೆಂಕನಗೌಡ ಪಾಟೀಲ್, ಬಾಬು ಬಿರಾದಾರ್, YH Vijayakar, Sangama Devarahalli, Saraswati Pirapur ಮಾತನಾಡಿ ಸಲಹೆ ಸೂಚನೆಗಳನ್ನು ನೀಡಿದರು.
ಇದರಲ್ಲಿ ಈಗ ಒಂದು ವಿಷಯ ಬಂತು, ಮುಖ್ಯ ವಿಷಯ ಈ ಕಮಿಟಿ ರಚನೆ ಮಾಡೋದು. ನನ್ನ ವಿಚಾರ, ಒಂದು ಐದಾರು ಜನರಿಗೆ ನಾವು ಒಂದು ಕಮಿಟಿ ಮಾಡೋಣ, ಅವರೇ ಎಲ್ಲ ಕಮಿಟಿಗಳು ಮಾಡ್ಕೊಂಡ್ಬಿಡ್ಲಿ, 17-20 ಕಮಿಟಿಗಳು ಅವರೇ ಮಾಡ್ಕೊಂಡ್ಬಿಡ್ಲಿ ಅಂತ ಸೂಕ್ತ ಅನ್ನಿಸ್ತದ. ಸುಮ್ಮನೆ ನಾವು ಇಲ್ಲಿ ಹೇಳೋದಕ್ಕೆ ಒಂದು ಸರಿ ಕಾಣೋದಿಲ್ಲ. ನನ್ನ ವಿಚಾರ, ಅದಕ್ಕೊಂದು 5 ಜನರಿಗೆ ನಾವು ಒಂದು ಜವಾಬ್ದಾರಿ ಕೊಡೋಣ, ಅವರೆಲ್ಲ ಮಾಡ್ಕೋತಾರೆ.
ಇಲ್ಲಿ ಇಲ್ಲ, ಇಲ್ಲಿ ಏನ್ ಅವ್ಯವಸ್ಥೆ ಆಗುತ್ತೆ ಅದನ್ನ ನೇರವಾಗಿ ಹಿರಿಯರಿಗೆ ಹೇಳ್ಬೇಕು. ಇಲ್ಲಿ ಆಗ್ತಿ VBC ಒಳಗೆ ಆಗ್ತಿದ್ರ ನಾವು ಹೇಳ್ರಿ, ಇಲ್ಲಿ ಸುಧೀರ್ ಹೇಳ್ರಿ, ಇಲ್ಲಿ ಹಿಂಗ ಆಕತೈತಿ ಅಂತೇಳಿ, ಅಥವಾ ಇನ್ನೆದುರು ಎಲ್ಲೋ ಮಾಡಿದಂತ ಎಲ್ಲರ ಸೇವೆಯನ್ನು ನಾವು ಯಾಕೆ ಸ್ಮರಿಸ್ತೀವಿ ಅಂದ್ರೆ, ಅವರು ಈ ರಾಜ್ಯದಲ್ಲೇನೆ ಅತ್ಯಂತ ವ್ಯವಸ್ಥಿತವಾದಂತ ಮತ್ತು ಎಲ್ಲ ಸಮಾಜದ ಎಲ್ಲ ಧರ್ಮದ ಜನರನ್ನ ಕೂಡಿಸಿಕೊಂಡು ನೀವು ಗ್ರಾಮ ದೇವತೆಯ ಜಾತ್ರೆಯನ್ನು ಮಾಡಿದ್ದೀರಿ. ನಿಮಗೆ ತುಂಬ ಹೃದಯದ ಧನ್ಯವಾದ.
ಭಾಗದಲ್ಲಿ ಹೊರಗೆ ಬರ್ತಾ ಇದ್ದಾರೆ. ಅವರಿಗೆ ಒಂದು ಜವಾಬ್ದಾರಿ ಸ್ಥಾನವನ್ನ ಕೊಟ್ಟು ಅವರಿಗೆ ನಿರ್ವಹಿಸಲಿಕ್ಕೆ ಪ್ರತಿಯೊಬ್ಬ ಮಹಿಳೆ ಕೂಡ ಇವತ್ತು.
ಇದ್ರ ಜೊತೆಗೆ 16 ಕಮಿಟಿಗಳಲ್ಲಿ ಇರ್ತಕ್ಕಂಥ ಜನರ ಜೊತೆ ನಾವು ಕಮಿಟಿ ಸದಸ್ಯರು ನೆಪ ಮಾತ್ರಕ್ಕೆ ಕಾರ್ಯನಿರ್ವಹಿಸ್ತಾ ಇದ್ದಿರ್ತೀವಿ. ಆದ್ರೆ ಇನ್ನುಳಿದ ಜನರು ಆ ಕಮಿಟಿಯ ಸದಸ್ಯರಿಗೆ ಸಲಹೆ ಸೂಚನೆಗಳನ್ನ ನೀಡ್ತಾ ಇರಬೇಕು. ಯಾಕಂದ್ರೆ ಅಲ್ಲಿ ಈ ಜನರಿಗೆ ಗೊತ್ತಿರ್ತದೆ ಸಮಸ್ಯೆ, ಜಾತ್ರೆಯಲ್ಲಿ ಏನಾಗ್ತಿರ್ತದೆ ಏನಿಲ್ಲ ಅನ್ನೋದು.
ಸ್ವಯಂ ಸೇವಕರಾಗಿ ಕೆಲಸ ಮಾಡಬೇಕು, ಸಹಾಯವಾಣಿ ಒಂದು ಮಾಡಬೇಕು ನನ್ನ ಅಭಿಪ್ರಾಯ. ಜಾತ್ರೆ ಒಳಗೆ ಏನಾದ್ರು ಮಾಹಿತಿ ಬೇಕಾತಂದ್ರೆ ಮತ್ತು ಏನಾದರೂ ಲೋಪದೋಷಗಳಾದರೂ ಮತ್ತು ಪ್ರಾಬ್ಲಮ್ ಆತಂದ್ರೆ ಒಂದು ಸಹಾಯವಾಣಿ ಮಾಡಿದ್ರೆ ಭಾಳ ಅನುಕೂಲ ಆಗ್ತದೆ.
ನಾವು ಕೆಲವೊಂದು ಪ್ರತಿ ದಿವಸ ಈಗ 5 ದಿವಸ ನಾವು ಪ್ರಸಾದ ವ್ಯವಸ್ಥೆ ಮಾಡ್ತೀವಿ. ಒಂದೊಂದು ದಿವಸ ಬುಂದಿ, ಒಂದು ದಿವಸ ಶಿರಾ, ಒಂದು ದಿವಸ ಸಜ್ಜಿಗೆ ಇಂಥವು ಮಾಡಿ. ನೀವು ಎಲ್ಲರ ನಾವು ಪುರಿ ಚಪಾತಿ ಅಂತ ಮಾಡಕ್ಕೆ ಹೋಗ್ಬೇಡಿ, ನನ್ನ ಸಲಹೆ. ಫಸ್ಟ್ ಹೋದ ಸಲ ನಾ ಹೇಳಿದ್ದೆ, ಅದನ್ನು ಇಂಪ್ಲಿಮೆಂಟ್ ಆಗಲಿಲ್ಲ, ಅದಕ್ಕೆ ನನಗೆ ಬೇಜಾರಾಯಿತು. ಈ ಸಲ ಅದನ್ನು ಇಂಪ್ಲಿಮೆಂಟ್ ಮಾಡಕ್ಕೆ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಇದು ಜಾತ್ರೆ, ಇದು ಯಾವುದೇ ಒಂದು ಮದುವೆ, ಇದು ಆಡಂಬರ ನಾವು ಮಾಡೋಕ್ಕೆ ಇಲ್ಲಿ ಬಂದಿಲ್ಲ. ಜಾತ್ರೆಯಲ್ಲಿ ಏನು ಮಾಡೋಕೆ ನಾವು ಅದೇ ಮಾಡಬೇಕು, ಇದು ನನ್ನ ಸಲಹೆ. ಅನೇಕ ಕೆಲವೊಂದು ಯುವಕರು ಇನ್ನೂ ಹೆಚ್ಚಿನ ಕೆಲಸ ಮಾಡುವಂಥ ಆಸಕ್ತಿ ಇರ್ತಾರೆ, ಆದರೆ ಯಾರು ಅದನ್ನು ಅವ್ರಿಗೆ ಪರಿಗಣಿಸ್ಕೊಂಡ ಮಾತ್ರ ಮತ್ತೆ ಶೋಭೆ ಬರ್ತೈತೆ ಅದು. ಯಾಕಂದ್ರೆ ನಾವೇ ದೊಡ್ಡವ್ರು ನಾವೇ ಮಾಡ್ಕೋತ ಹೋದೆವಪ್ಪ ಅಂದರೆ ಅವ್ರಿಗೆ ಸಣ್ಣ ಮಕ್ಕಳಿಗೆ ಕೆಲವು ಮಂದಿ ಬೇಜಾರಾಗತ್ತೆ. ಅದಕ್ಕೆ ಎಲ್ಲ ಸಮಾಜ, ಅನೇಕ ದೊಡ್ಡ ದೊಡ್ಡ ಸಮಾಜಗಳಿದಾವೆ, ಆ ಸಮಾಜ ಪ್ರಮುಖರನ್ನು ತಗೋರಿ. ಕೆಲವೇ ಕೆಲವು ಮಂದಿನ ಹಾಕೊಳ್ಳೋದ್ರಿಂದ ಏನಾಗುತ್ತೆ, ನಮ್ಮನ್ನು ಗುರುತಿಸ್ಲಿಪ್ಪ ಅಂತ ಭಾವನೆ ಬರ್ತದೆ. ಅನೇಕ ದೊಡ್ಡ ದೊಡ್ಡ ಸಮಾಜಗಳ ಕೈ ಬಿಟ್ಟಿದ್ದೀರಿ. ನೀವು ಆರ್ಟಿ ಕಮಿಟಿಲಿ 5 ಜನ ಇದ್ದೀರಿ, ಇನ್ನೊಂದು 3-4 ಜನ ಹಾಕೊಂಡ್ರೆ ನನಗೆ ಸರಿ ಅನ್ಸುತ್ತೆ ನನ್ನ ವಿಚಾರ ಇದು. ಯಾಕಂದ್ರೆ ನನ್ನ ವಿಚಾರ ಹೇಳಿದ್ದು ಇಂಪ್ಲಿಮೆಂಟ್ ಮಾಡ್ಬೇಕಂತೇನಿಲ್ಲ, ನೀವು ಸಲಹೆ ಕೊಡು ಅಂದ್ರೆ ನಾನು ಹೇಳಾಕತ್ತೀನಿ.
ಎಲ್ಲರೂ ಕೂಡಿ ಕೈ ಜೋಡಿಸಿದ್ರೆ ಒಂದು ಒಳ್ಳೆಯ ಶೋಭೆ ಬರ್ತೈತೆ. ಈ ಜಾತ್ರೆ ಒಳಗ ಏನೇ ಮಹಿಳೆಯರು ಈಗ ಹೆಂಗಂದ್ರ ಈಗ 3 ವರ್ಷಕ್ಕೊಮ್ಮೆ ಆಗುವಂತ ಜಾತ್ರೆ ದೇವಿ ಸಮಾಧಾನ ಹೆಂಗ್ ಮಾಡ್ತಾರ, ಮಹಿಳೆಯರಿಗೂ ಒಂಥರ ಏನೋ ಒಂದ್ ಎಲ್ಲ ಯಾವ್ದಾರ ಒಂದ್ ಜವಾಬ್ದಾರಿ ಕೊಟ್ರ ಜಾತ್ರೆ ಅತಿ ಭಾರಿ ವಿಜೃಂಭಣೆಯಿಂದ ಆಮೇಲೆ ಶಾಂತಿಯುತವಾಗಿ ನಡಿತೈತೆ.
ಸಮಾಧಾನ ಮಾಡ್ತಾರೆ.
ನಮ್ಗೆಲ್ಲರಿಗೆ ಯಾವುದೇ ಜವಾಬ್ದಾರಿ ಕೊಟ್ರು ನಾವು ಎಲ್ಲರೂ ಕೈ ಜೋಡಿಸ್ತೀವಿ.
ಸಭೆಯಲ್ಲಿ ಬಸನಗೌಡ ರಾಯನಗೌಡ ಪಾಟೀಲ್, ಅಶೋಕ್ ನಾಡಗೌಡರ್, ಶರಣು ಸಜ್ಜನ್, ಪ್ರತಿಭಾ ಅಂಗಡಿಗೇರಿ, ಕಾಮರಾಜ್ ಬಿರಾದಾರ್, ಭಾರತಿ ಪಾಟೀಲ್, ಸಹನಾ ಬಡಗೇರ್, ಪ್ರೀತಿ ದೇಗ್ನಾಳ್, ಗಣೇಶ್ ಅನ್ನಗೋನಿ, ಟಿ ವಿಜಯ ಭಾಸ್ಕರ್, ನೇತಾಜಿ ನೆಲವಡೆ, ಸಂಗಣ್ಣ ಮೇಲಿನಮನಿ, ಸದು ಮಠ್, ಮುತ್ತುಗೌಡ ರಾಯಗೊಂಡ್, ಸುಧೀರ್ ನಾವದಗಿ, ಸುನಿಲ್ ಇಲ್ಲೂರ್, ಚಿನ್ನು ನಾಡಗೌಡ್, ಶಿವಾನಂದ್ ಹಿರೇಮಠ, ಶಿವು ಬಿರಾದಾರ್, ಗುರು ತಾರ್ನಾಳ್, ರಾಜೇಂದ್ರಗೌಡ ರಾಯಗೊಂಡ್, ಶಹಜಾದ್ ಬಿ ಹುಣಸಗಿ, ದೀಪಾ ದೇಸಾಯಿ, ದೇವಿಯ ಅರ್ಚಕ ಗುಂಡೂರಾವ್ ಬಡಗೇರ್, ಪುರಸಭೆಯ ಸದಸ್ಯರುಗಳು ಸೇರಿದಂತೆ ಪಟ್ಟಣದ ಹಿರಿಯರು, ಗಣ್ಯರು ಭಾಗವಹಿಸಿದ್ದರು.